ಎಲ್ರಿಗೂ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ನೀವೆಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ. ಇವತ್ತು ಒಂದು ವಿಶೇಷವಾದ ವ್ಯಕ್ತಿಗೆ ಒಂದು ವಿಶೇಷವಾದ ಹಾಡನ್ನು ಡೆಡಿಕೇಟ್ ಮಾಡೋಣ ಅಂತ ನಾನು ಅಂದ್ಕೊಂಡಿದ್ದು. ಆ್ಯಕ್ಚುಲಿ ಈ ಹಾಡನ್ನು ತುಂಬ ದಿನ ಹಿಂದೆನೇ ನಾನು ಏನು ಹಾಡಬೇಕು ಅಥವಾ ಹೇಳಬೇಕು, ನಿಮ್ಮೊಂದಿಗೆ ಹಂಚ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಕೆಲವು ಸಮಯ ಸಂದರ್ಭಗಳು ಎಲ್ಲದೂ ಒಂದೇ ಥರ ಇರಲ್ಲ ಅಲ್ವಾ? ಹಾಗಾಗಿ ಸ್ವಲ್ಪ ಹಿಂದೆ ಮುಂದಾಗಿರೋದ್ರಿಂದ ಈ ಹಾಡು ಇವಾಗ ನಿಮ್ಮ ಮುಂದೆ ಬರ್ತಿರೋದು. ಯಾಕೆ ಈ ಹಾಡು ಅಂತ ಅಂದರೆ, ಈಗ ಯಾರೇ ಆಗಲಿ, ಅದು ನಾವಂತ ಅಲ್ಲ ಅಥವಾ ನೀವಂತ ಅಲ್ಲ, ಒಂದು ಲೈಫಲ್ಲಿ ಒಬ್ಬರು ಸ್ಪೆಷಲ್ ಪರ್ಸನ್ ಅಂತ ಇದ್ದೇ ಇರ್ತಾರಲ್ವ. ಈವನ್ ಹೆಣ್ಮಕ್ಳಿಗಾಗಿರ್ಬೋದು, ಗಂಡ್ಮಕ್ಳಿಗಾಗಿರ್ಬೋದು, ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಜ್ಜ ಅಜ್ಜಿ, ಇದನ್ನು ಹೊರತುಪಡಿಸಿ ಮದುವೆ ಅಂತ ಆದಮೇಲೆ ಒಂದು ಟರ್ನಿಂಗ್ ಪಾಯಿಂಟ್ ಅಲ್ವಾ, ಅದು ಜೀವನದ ಬಹುದೊಡ್ಡ ಘಟ್ಟ ಅಂತ ಹೇಳ್ಬೋದಲ್ವ. ಸೊ ಏನು ಎಲ್ಲದೂ ಎಲ್ಲದಕ್ಕೋಸ್ಕರ ಎಲ್ಲರಿಗೋಸ್ಕರ ಇನ್ನೊಬ್ಬರಿಗೆ ಅವರಿಗೆ ಅಂತಲೇ ಏನೇನೋ ಹೇಳ್ತಿರ್ತೀವಿ, ಏನೇನೆಲ್ಲ ಮಾಡ್ತಿರ್ತೀವಿ. ಬಟ್ ನನಗೆ ಒಂದು ಸಲ ಅನಿಸಿರೋದು, ಯಾಕೆ ನಮ್ಮ ಯಜಮಾನ್ರಿಗೆ ನಾನು ಯಾಕೆ ಒಂದು ಸಾಂಗ್ನ ಡೆಡಿಕೇಟ್ ಮಾಡಬಾರ್ದು? ಆ್ಯಂಡ್ ಈ ನನ್ನ ಒಂದು ಚಾನಲಲ್ಲೇ ನೀವು ನೋಡಿರ್ಬೋದು, ನನ್ನ ಫ್ರೆಂಡ್ಗೆ ಒಂದು ಡೆಡಿಕೇಟ್ ಮಾಡಿದ್ದೀನಿ, ಅಥವಾ ಲೈವಲ್ಲಿ ಅದೆಷ್ಟು ಓಕೆ ಇದು ಇವರಿಗೆ ಡೆಡಿಕೇಟ್ ಮಾಡಿದ್ದೀನಿ ಅಂತ ಒಂದಿಷ್ಟು ಕವನಗಳನ್ನು ಬರ್ತೀನಿ, ಅಥವಾ ಏನೋ ಒಂದಿಷ್ಟು ಹಾಡುಗಳನ್ನು ಅವರಿಗೆ ಡೆಡಿಕೇಟ್ ಮಾಡಿರೋದು. ಬಟ್ ನನಗೊಂದ್ಸಲ ಅನಿಸಿರೋದು, ಯಾಕೆ ನನಗೆ ನನ್ನ ಯಜಮಾನ್ರಿಗೋಸ್ಕರ ನಾನು ಯಾಕೆ ಒಂದು ಸಾಂಗ್ನ ಡೆಡಿಕೇಟ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ ನಾನು. ಸೊ ಅದನ್ನು ಇವತ್ತು ನಿಮ್ಮ ಮುಂದೆ ತೊಗೊಂಬಂದಿಟ್ಟಿದ್ದೀನಿ. ಸೊ ಅದು ಯಾವ ಥರ ಇದೆ, ಹೇಗಿದೆ, ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲೇ ತಿಳಿಸಿ. ಯಾಕಂದರೆ ಇದು ನನ್ನ ಮೊದಲನೇ ಪ್ರಯತ್ನ. ಹಾಗಾಗಿ ಅದರ ಜೊತೆಗೆ ಏನು ಅಂತಂದರೆ, ಬೇಡ ಬೇಡ, ಇದು ಸೀಕ್ರೆಟ್ ಆಗಿರಲಿ ಆಯಿತಾ, ಅದು ಏನು ಅಂತ ನೀವೇ ಹೇಳಿ, ಏನು ಗೆಸ್ ಮಾಡಿದ್ರಿ ಅದರಲ್ಲಿ ಅಥವಾ ಏನು ನಿಮಗೆ ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ತಿಳಿಸಿ ಆಯಿತಾ. ಬಟ್ ಸ್ಟಿಲ್ ಏನು ಅಂತಂದರೆ, ತುಂಬ ಅಂದರೆ ತುಂಬಾ ಏನು ಪೀಸ್ಫುಲ್ ಅಥವಾ ಕಾಮ್ ಮೈಂಡಿಂದ ನೋಡಿ ಅಥವಾ ಕೇಳಿ ಆಯಿತಾ. ಯಾಕೆಂತಂದರೆ ಇಲ್ಲಿ ಯಾವುದೋ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಏನೂ ಇಲ್ಲ. ಆ್ಯಂಡ್ ನನಗೆ ಅಷ್ಟಾಗಿ ಹಾಡೋಕ್ಕೆ ಬರಲ್ಲ, ನಾನು ಮ್ಯೂಸಿಕ್ ಅಂತೂ ಖಂಡಿತವಾಗಲೂ ಕಲ್ತಿಲ್ಲ. ಏನೋ ಒಂದು ನನ್ನ ಸಣ್ಣ ಪ್ರಯತ್ನ, ಬಟ್ ಅದು ಹೇಗಿದೆ ಅಂತ ತಿಳಿಸಿ ಆಯಿತಾ. So let's get start.
ಚಿಗುರಿದ ಪ್ರೀತಿ ಹನಿಗಳ ರೀತಿ ನೀಡುವ ಪೂರ್ತಿ ನೀ ಮಾಹಿತಿ, ಹೃದಯದ ತೀರ ತಲುಪಲು ನಾನು ಕೊಡುವೆಯ ಬೇಗನಿ ಸಮ್ಮತಿ, ಸಾಗುವ ದಾರಿ ದೂರ ಮುಂದಿದೆ ಬೇಗ ಬಾರ, ಜೊತೆ ನಡೆಯುತ್ತಿರಲು ಹಗಲಿರುಳು ಒಂದಾಯ್ತು. ನೀನೇ ನನ್ನ ಮೊದಲೀಗ, ಎಲ್ಲ ನಂತರ. ಬೇಕು ನೀಗೀಗ, ನೀಡು ಬಾ ಉತ್ತರ. ಒಲವಾಗುವ ಸೂಚನೆಯು ಆ ಬಾನಿಗೂ ಎತ್ತರ. ಇನ್ನೇನಿದೆ ನನಗೀಗ, ನೀನೇ ಸಂಪೂರ್ಣ. ಖುಷಿಯ ರೂವಾರಿ ಪ್ರೀತಿ ಹಾಯೇ.
ಕೇಳಿದ್ರೆ ಎಲ್ಲರೂ ಹಾಡು ಹೇಗಿತ್ತು, ಹೇಗೆ ಅನ್ನಿಸ್ತು? ಖುಷಿ ಆಗಿದೆ ನಿಮಗೆಲ್ರಿಗೂ ಈ ಒಂದು ಸಾಂಗ್ನ ಕೇಳಿ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೂ ಕೂಡ ಈ ಸ್ ಅಥವಾ ಇಂಥ ಒಂದು ಸಾಂಗ್ನ ಅಥವಾ ಇಂಥದ್ದೇ ಏನಾದರೂ ಹೊಸ್ತು ತಲೆಗೆ ಬಂದರೆ ಅಥವಾ ಯಾರಿಗಾದರೂ ಡೆಡಿಕೇಟ್ ಮಾಡಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಯಾರಿಗೆ ಡೆಡಿಕೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಏನು ಪ್ರಯತ್ನ ನಿಮ್ಮದು ಅಂತ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಯಾಕಂದರೆ ನನಗೂ ಕೂಡ ಖುಷಿಯಾಗುತ್ತೆ. ಯಾಕೆಂದ್ರೆ ಎಲ್ಲರೂ ನಂತರ ಇರಬೇಕು ಅಂತ ಇಲ್ಲ, ಅಥವಾ ನಂತರನೇ ಆಗಿ ಅಂತಲೂ ಹೇಳ್ತಾಯಿಲ್ಲ, ಏನೋ ಒಂಥರ ಡಿಫ್ರೆಂಟ್ ಸ್ವಲ್ಪ ಯೋಚನೆ ಅಲ್ವಾ, ನಮಗೋಸ್ಕರ ಅಲ್ಲದೆ ಇದ್ದರೆ ಇನ್ನೊಬ್ರಿಗೋಸ್ಕರ ಬದುಕಲೇಬೇಕು ಅನ್ನೋದೊಂದು ಥಾಟ್ ಇರುತ್ತೆ ಅಲ್ವಾ ತಲೆಯಲ್ಲಿ. ಸೊ ಹಾಗಾಗಿ ಇದು ನಮ್ಮ ಯಜಮಾನ್ರಿಗೆ, ನನ್ನ ಪ್ರೀತಿ ಪ್ರೀತಿ ಪ್ರೀತಿಯ ಯಜಮಾನ್ರಿಗೆ ಈ ಸಾಂಗ್ನ ನಾನು ಡೆಡಿಕೇಟ್ ಮಾಡಿರೋದು. ಸೊ ಎನಿವೇಸ್, ಗೊತ್ತಿಲ್ಲ ನಮ್ಮ ಯಜಮಾನ್ರು ನೋಡಿಬಿಟ್ಟು ಏನು ಕಮೆಂಟ್ ಮಾಡ್ತಾರೆ ಅಂತ ಕಾಯಬೇಕು. ನಾನು ಕೂಡ ತುಂಬ ಕ್ಯೂರಿಯಾಸಿಟಿಯಿಂದ ಕಾಯ್ತಿದ್ದೀನಿ, because ನನ್ನ ಹಸ್ಬೆಂಡ್ಗೆ ಗೊತ್ತಿಲ್ಲ ಈ ಸಾಂಗ್ ನಾನು ಹಾಡಿರೋದು. ಆ್ಯಂಡ್ ಒಂದು ಒಂದಿನ ಕೂಡ ಅವ್ರ ಮುಂದೆ ನಾನು ಹಾಡಿಲ್ಲ ಈ ಸಾಂಗು, ಹಾಗಾಗಿ ಆಯಿತಾ. ಸೊ ಫಸ್ಟ್ ಟೈಮ್ ವಿಡಿಯೋನ ನೋಡಿಬಿಟ್ಟು ಸ್ಪೆಷಲ್ ನಿಮಗೆ ಈ ವಿಡಿಯೋ, ಸೊ ನೀವು ನೋಡಿ ಅಂತ ಹೇಳಬೇಕು ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ, ಲಿಂಕ್ನ ಶೇರ್ ಮಾಡಿಬಿಟ್ಟು ಹೇಗೆ ಅನಿಸುತ್ತೆ ಅವರಿಗೆ ಅಂತ ಕೇಳೋಣ ಆಯಿತಾ. So anyways, thank you so much ಎಲ್ರಿಗೂ ಕೂಡ. ಹಾಡು ಕೇಳಿ ನೋಡಿ ಖುಷಿಪಟ್ಟಂಥ ಪ್ರತಿಯೊಬ್ಬರಿಗೂ ಕೂಡ ತುಂಬ ಧನ್ಯವಾದಗಳು. ಹಾಗೆ ಚಾನಲ್ನ ಇಲ್ಲಿವರೆಗೂ ಕರ್ಕೊಂಡು ಬಂದು ಇಂಥ ಇಷ್ಟೊಳ್ಳೆ ಪ್ರೀತಿ ವಿಶ್ವಾಸ ಕೊಟ್ಟು ಇಷ್ಟು ದೊಡ್ಡ ಮಟ್ಟಿಗೆ ಸಪೋರ್ಟ್ನ ಮಾಡಿದಂಥ ನಿಮಗೆಲ್ರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಹಾಗೆ ಮತ್ತೆ ಮತ್ತೆ ಈ ಚಾನಲ್ನ ಬೆಳೆಸ್ತಾ ಇರಿ, because of ಇದು ನಿಮ್ಮದೇ ಚಾನಲ್, ನಿಮಗೋಸ್ಕರ ಇರೋದು. ಹಾಗಾಗಿ ಸೊ ಎನಿವೇಸ್ ಎಲ್ರಿಗೂ ಕೂಡ once again thank you, thank you so much. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ತೆ.